ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜಂಗಮಕೋಟೆ ಹೋಬಳಿಯ 4 ಗ್ರಾಮ ಪಂಚಾಯಿತಿಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನು ಗೆಲ್ಲಿಸಲು ಪಣತೊಟ್ಟ ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯ ಹೊಸಪೇಟೆ, ನಾಗಮಂಗಲ, ಭಕ್ತರಳ್ಳಿ ಮತ್ತು ಮಣಮಾಸಳಿಯ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಸಂಚರಿಸಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತರಾಗಿ ಕಣಕ್ಕಿಳಿದ ಅಭ್ಯರ್ಥಿಗಳೊಂದಿಗೆ ಮಾತನಾಡಿ, ನಂತರ ಬೆಂಬಲಿತ ಅಭ್ಯರ್ಥಿಗಳ ಜೊತೆ ಅವರ ಪರವಾಗಿ ಚುನಾವಣಾ ಪ್ರಚಾರವನ್ನು ಸ್ಥಳೀಯ ಮುಖಂಡರೊಡನೆ ಮತಯಾಚನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರುಗಳಾದ ಗುಡಿಯಪ್ಪ, ಈರಬಲ್ಲ ಕೃಷ್ಣಪ್ಪ, ರವಿ, ರಾಜೀವ್, ಭಕ್ತರಳ್ಳಿ ಮುನೇಗೌಡ, ಭೀಮೇಶ್, ಮೇಲೂರು ಮಂಜಣ್ಣ, ತಮ್ಮಣ್ಣ, ಶಿವಣ್ಣ, ದ್ಯಾವಪ್ಪ, ಭೀಮಣ್ಣ, ಮುನೇಗೌಡ, ಬಸಪಟ್ಟಣ ಬೈರೇಗೌಡ, ಲಕ್ಷ್ಮೀನಾರಾಯಣ, BVK Muniraju, Devaraju, BVK Krishnappa, Byatarayi Shetty, Papanna, Lokesh, Manamachanahalli Byregowda, Chidananda Murthy, Manjunath ಮತ್ತಿತರ ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ಪ್ರಧಾನ ಸಂಪಾದಕರು ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಶಾಸಕರಾಗಬೇಕಾಗಿತ್ತು, ಹಣೆ ಬರ ಸರಿ ಇರಲಿಲ್ಲ. ಕಾರಣದಿಂದ ಕೇವಲ 15 ದಿವಸಗಳಿದ್ದಾಗ ಮಾತ್ರ ಅವರು ಬಂದರು. ಕಾರಣದಿಂದ ಸೋಲಾಯಿತು. ಆದರೂ ಆಗಲೇ ಬಿಟ್ಟು ಓಡೋಗ್ಬಿಡ್ತಾರೆ ಅಂತ ಹೇಳ್ತಾ ಇದ್ರು. ಆದರೆ ಧೈರ್ಯವಾಗಿ ನಿಂತು ತಾಲೂಕಿನ ಕಷ್ಟ ಕಾರ್ಪಣ್ಯಗಳನ್ನು ಇದು ಜನಗಳಿಗೊಂದು ಸ್ಪಂದಿಸಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡಿ ಅವರ ಕಷ್ಟ ಅಂತ ಹೋದವ್ರಿಗೆ ಮಿನಿಸ್ಟರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಹೋಗಿ ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ಇದು ಮಾಡ್ತಾರೆ.
ಕೃಷ್ಣಪ್ಪನವರೇ, ಮೀಟಿಂಗ್ ಮೀಟಿಂಗ್ ರಾಜೇಗೌಡರು ಬಂದಿದ್ದಾರೆ.
ಒಂದನೇದು. ಎರಡನೇದೇನಪ್ಪ ಅಂತಂದ್ರೆ, ಇವತ್ತು 4 ಪಂಚಾಯತಿಗಳು ಚುನಾವಣೆ ನಮ್ಮ ತಾಲೂಕು, ನಮ್ಮ ಜಂಗಮಕೋಟೆ ಹೋಬಳಿಯಲ್ಲಿ ನಡೀತಾ ಇದೆ.
ಎಲ್ಲ ಅಭ್ಯರ್ಥಿಗಳೆಲ್ಲ ಸೇರಿ ಮೀಟಿಂಗ್ ಮಾಡ್ತಾ ಇದ್ದೀವಿ. ಮತ್ತೆ ಮಾತಾಡ್ತೀನಿ
ಅದು ಯಾವುದಪ್ಪ ಅಂದ್ರೆ ಭಕ್ತರಹಳ್ಳಿ, ಮಣಮಾಚಿನಹಳ್ಳಿ, ನಾಗಮಂಗಲ, ಇದು ಮಣಸ್ಪೇಟೆ.
ಹಾಂ, ಸರಿ.
ಈ 4 ಕ್ಷೇತ್ರಗಳು ಜಂಗಮಕೋಟೆ ಹೋಬಳಿಗೆ ಸಂಬಂಧಪಟ್ಟವು. ಇಲ್ಲಿ ಅದೇ ಅಲ್ಲಿಕ್ಕಿಂತ ಇಂಪಾರ್ಟೆಂಟ್ ಆಗಿ ಸುಮಾರು 40 ವರ್ಷಗಳಿಂದ, 40 ವರ್ಷ ಅಂದರೆ ಇಲ್ಲಿ ಈ ಪಂಚಾಯತಿಗೆ ಬುನಾದಿ ಹಾಕಿರೋದು ಇವತ್ತು ಅವ್ರು ನೆನಿಬೇಕು. ಸನ್ಮಾನ್ಯ ರಾಮಣ್ಣವ್ರು ಇರ್ಬೋದು, ಇಲ್ಲ ನಮ್ಮ ಲಕ್ಷ್ಮಣವ್ರು ಇರ್ಬೋದು, ಮುನೇಗೌಡರು ತಂದೆಯವರು, ಅವ್ರು ಹಿಂದಿನಿಂದ ಒಳ್ಳೆಯ ಹೆಸರಿಟ್ಕೊಂಡು ಈ ಪಂಚಾಯತಿನ ಅವ್ರು ನೋಡಿದ್ರೆ ಯಾರು ಬೀಡಿ ಸಿಗರೇಟ್ ಕುಡಿತಿಲ್ಲ, ಹಂಗೆ ತಗೊಂಬಂದಂಥ ಕ್ಷೇತ್ರ ಇದು ನಮ್ಮ ಮಣಮಾಚನಹಳ್ಳಿ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ನಾವು ಇದುವರೆಗೂ ಅವ್ರು ಬಿಟ್ಟಿಲ್ಲ. ಒಂದು ಸಾರಿ ಮಾತ್ರ ನಮ್ಮ ಕ್ಯಾಟಗಿರಿ ಬರದೇ ಇದ್ದ ಕಾರಣ ಅವರು ಚೇರ್ಮನ್ ಆದ್ರು ಅಷ್ಟೇ. ಅದು ಎಷ್ಟು 2.5 ವರ್ಷ. ಆಮೇಲೆ ತಿರ್ಗಿ ಮತ್ತೆ ನಾವೇ ಮಂಡಲ ಪಂಚಾಯತ್ಗಳಿದ್ದಾಗೂ ಕೂಡ ನಾವೇ ಚೇರ್ಮನ್ ಇರಲಿ. ನಾಗಮಂಗಲ ಮಂಡಲ ಪಂಚಾಯತ್ ಆಗಿದ್ದಾಗ ಆವಾಗೂ ನಾವೇ ಚೇರ್ಮನ್.
ಅದರಿಂದ ನಮ್ಮ ಪಂಚಾಯತಿ ಏನೇ ಮಾಡಿ ಈ ಸಾರಿ ಅವ್ರು ಗೆಲ್ಬೇಕಂತ ಹೊರಟವ್ರೆ, ಅವ್ರ MLA ಅವರೇ, ನಾವು ಗೆಲ್ಲಬೇಕು ಅಂತ ಅವಕ್ಕೂ ಒಂದು ಶಪ ಇದೆ, ಒಂದು ಚಟ ಇದೆ. ಆದರೆ ಅದಕ್ಕೆ ನಾವು ಯಾವುದಕ್ಕೂ ಎದುರ್ಕೊಡ್ದು ನಮಗೆ ಆನೆ ಬಲ ಕೊಟ್ಟವ್ರೆ. ರಾಜುಗೌಡರು ಇರ್ಬೋದು, ನಮ್ಮ ಇವ್ರು ಇರ್ಬೋದು, ಮುನಪ್ಪಣ್ಣವ್ರು ಇರ್ಬೋದು, ನಮ್ಮ ಇವ್ರು ಇರ್ಬೋದು, ರಾಜು ನಮಗೆ ಒಂದು ಆನೆ ಬಲ ಕೊಟ್ಟು ನೀವೇನೇ ಮಾಡಿ ಗೆಲ್ಬೇಕಪ್ಪ ಪಂಚಾಯತಿನ, ಉಳಿಸ್ಕೊಂಬರ್ರಿ ಅದನ್ನ ಅಂತೇಳಿ ಹೇಳಿದ್ದಾರೆ. ನಾವೇನೇ ಮಾಡಿ ನಾವು 14 ಜನನೂ 14 ಊರುಗಳಿಂದ ಗೆದ್ದು ಬರಲೇಬೇಕು.
ಚುನಾವಣೆ ಇರೋದು 2 ದಿವಸ.
ಚುನಾವಣೆ ಕೇವಲ 2 ದಿನ ಇರೋದು, ನಾಳೆನೇ ಇರೋದು.
ಇವತ್ತು ನಾಳೆ ಇರೋದು. ನಾವು ಮಾಡಬೇಕಾದ್ದು ಇವತ್ತು ನಾಳೆ.
24 ಗಂಟೆ
ಅದರಿಂದ ನಾವೆಲ್ಲನೂ ಇವರ ಆಶೀರ್ವಾದದಿಂದ, ದೊಡ್ಡವರ ಆಶೀರ್ವಾದದಿಂದ ನಾವು ಹೆಂಗೆ ಉಡ್ಸ್ಕೊಂಬಂದಿದ್ವಿ ಹಿಂದೆ 24 ಪಂಚಾಯತಿ, ಇದು 24 ವರ್ಷದಿಂದ ನಾವು ಅದೇ ರೀತಿ ಉಡ್ಸ್ಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ಹೇಳ್ತಾ ನಾನು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟದ್ದು ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ಮೇಲೆ ಇವತ್ತು ಎಲ್ಲರ ಕಣ್ಣು ಇಲ್ಲಿದೆ. ಇವತ್ತು ನಾಲ್ಕು ಪಂಚಾಯತಿಗಳು ನಾವು ಗೆಲ್ಲೇಬೇಕು, ಗೆದ್ದೇ ಗೆಲ್ತೀರ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಆ ಭಗವಂತನ ಆಶೀರ್ವಾದ ಇದೆ. ನಮ್ಮ ಎಲ್ಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರು, ಎಲ್ಲ ಸಂಬಂಧಿಕರುಗಳು ಕೂಡ ಖಂಡಿತ ಎಲ್ರಿಗೂ ನಿಮ್ಗೆ ಸಪೋರ್ಟ್ ಇದೆ. ಯಾಕೆ ಅಂದರೆ ಪ್ರತಿಯೊಬ್ಬರು ಫೋನ್ ಮಾಡಿ ಹೇಳ್ತಾವ್ರೆ, ಏನೇ ಆಗಲಿ ಅಲ್ಲಿ ಯಾರೇ ಇದ್ರೂ ಕೂಡ ನೆಂಟರುಗಳಲ್ಲಿರ್ಬೋದು, ಯಾವ ಫ್ರೆಂಡ್ ಸರ್ಕಲಲ್ಲಿರ್ಬೋದು, ಯಾವುದೇ ಒಂದು ಸಂಬಂಧಗಳಲ್ಲಿರ್ಬೋದು, ಎಲ್ಲರೂ ಅಷ್ಟೇ ಹೇಳ್ತಾವ್ರೆ, ಏನೇ ಆಗಲಿ ಸರಿ ನಮ್ಮೂರ್ಕ ಓಟ್ ಹಾಕ್ರಿ, ಅಲ್ಲಿ ಗೆಲ್ಸ್ಕೊಳ್ರಿ, ಏನೇ ಆಗಲಿ ನಮ್ದೆಲ್ಲ ಒಂದೇ ಕುಲ. ಯಾವ ಕುಲ ಅಂತಂದ್ರೆ ಕಾಂಗ್ರೆಸ್ ಕುಲ. ನಮ್ಮ ಕಾಂಗ್ರೆಸ್ ಇವತ್ತು ಏನು ಅಭ್ಯರ್ಥಿಗಳೆಲ್ಲ ಇವತ್ತು ಕಾಂಗ್ರೆಸ್ ಪರವಾಗಿ ನಿಂತಿರೋ ಅಭ್ಯರ್ಥಿಗಳು ಇಲ್ಲಿ 16 ಜನ ಏನ್ ನಿಂತಿದ್ರು ಮಳಮಾಚನಹಳ್ಳಿ ಪಂಚಾಯತಿನಲ್ಲಿ, 14 ಗೆಲ್ಲೋಂಗಾಗ್ಲಿ. ನಮ್ಮ ಮಳಮಾಚನಹಳ್ಳಿ ಪಂಚಾಯತಿ ಇಲ್ಲಿ ಅಧ್ಯಕ್ಷರು ನಮ್ಮವ್ರು ಕಾಂಗ್ರೆಸ್ ಇಂದ ಒಬ್ಬರು ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರುಗಳಾಗಿ ಹೊರಹೊಮ್ಮಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಕೇಳ್ಕೊಳ್ತಿದ್ದೀನಿ. ಇದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರ ಸಹಕಾರ ಕೂಡ ಇದೆ. ಯಾವುದೇ ತರದ ಒಂದು ಇದು ಕೂಡ ಬೇಡ, ಹಿಂಜರಿಕೆ ಬೇಡ. ಇಲ್ಲಿ ಹಿಂದೆಯಿಂದ 40-50 ವರ್ಷಗಳ ಕಾಲದಿಂದ
ಲೋಕೇಶ್, ಲೋಕೇಶ್ ಲೋಕಣ್ಣ ಬನ್ನಿ, ಲೋಕೇಶ್ ಬನ್ನಿ. ಬಾಪ ಲೋಕೇಶ್, ಲೋಕೇಶ್ ಇಲ್ಲೇ ಬನ್ನಿ, ಗೌಡ್ರನ್ ಮಾತಾಡಪ್ಪ.
ಅಣ್ಣ ಅಣ್ಣ ನಮಸ್ತೆ, ಬನ್ನಿ ಅಣ್ಣ, ನಮಸ್ತೆ ಅಣ್ಣ, ನಮಸ್ತೆ ಬನ್ನಣ್ಣ. 40 ದೊಡ್ಡಗಾನಹಳ್ಳಿ ಗ್ರಾಮದಲ್ಲಿ ಇವತ್ತು ಇಬ್ಬರು ಅಭ್ಯರ್ಥಿಗಳು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಅಪ್ಲಿಕೇಶನ್ ಹಾಕಿದ್ದಾರೆ. ಮತ್ತೆ 100% ಎಲ್ಲ ನಮ್ಮ ಇವತ್ತು ಜಂಗಮಕೋಟೆ ಹೋಬಳಿಯ ಹಾಗೂ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳು ಬಂದು ಎಲ್ಲರೂ ಕೂಡ ಇವತ್ತು ಪ್ರತಿ ಈ 4 ಪಂಚಾಯತಿಗಳಲ್ಲಿ ಅವರ ಗೊತ್ತಿರುವಂಥ ಸಂಬಂಧಗಳವ್ರು ಇರ್ಬೋದು, ಅವರ ಸ್ನೇಹಿತರುಗಳಿರ್ಬೋದು, ಎಲ್ರಿಗೂ ತಿಳಿಸಿ ಹೇಳ್ತಿದ್ದಾರೆ, ಏನೇ ಆಗಲಿ ನಾಲ್ಕು ಪಂಚಾಯತಿಗಳನ್ನ ಗೆಲ್ಲಬೇಕು ಅಂತ. ವಿಶೇಷವಾಗಿ ಇವತ್ತು ಇಲ್ಲಿ ಭಕ್ತರಳ್ಳಿ ಪಂಚಾಯತಿನಲ್ಲಿ ಇಲ್ಲೇನು ಇವತ್ತು ನಾವು ಸೇರಿದ್ದೀವಿ, ಅಲ್ಲಿ 10 ಸದಸ್ಯರುಗಳಿದ್ದಾರೆ. ಅದರಲ್ಲಿ 10ಕ್ಕೆ 10 ಗೆದ್ದು ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಭಕ್ತರಳ್ಳಿ ಗ್ರಾಮ ಪಂಚಾಯತಿ ಏನೇ ಆಗಲಿ ಕಾಂಗ್ರೆಸ್ ಪಂಚಾಯತಿಯಾಗಿ ಹೊರ ಹೊಮ್ಮಬೇಕು ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಕೇಳ್ಕೊಳ್ತಿದ್ದೀನಿ. ಭಗವಂತ ಒಳ್ಳೇದು ಮಾಡಲಿ. ಇಲ್ಲಿ ತ್ರಿವೇಣಮ್ಮನವರು, ಭೀಮಣ್ಣವರು, ನಾವೇ ನಾರಾಯಣಸ್ವಾಮಣ್ಣವರು, ನಾವೆಲ್ಲ ಭೀಮಣ್ಣ ಭೀಮಣ್ಣ ಅಂತೀವಿ.
ನಾಣ್ಸಮಣ್ಣ.
ನಾರಾಯಣಸ್ವಾಮಣ್ಣವರು ಇಬ್ರು ಗೆಲ್ಬೇಕು. ಇಬ್ರು ಕೂಡ ಇವತ್ತು ನಾವೆಲ್ಲರೂ ಕೂಡ ನಾವೆಲ್ಲ ಅಣ್ಣ ತಮ್ಮಂದ್ರುಗಳು ಒಗ್ಗಟ್ಟಾಗಿ ತಾಯಂದ್ರು ಎಲ್ಲರೂ ಸೇರಿಸಿ ನಮ್ದು ಏನೇ ಮನ್ಸಾಗಳಿರೆಲ್ಲ ಮರ್ತೋಗೋಣ. ನಾವೆಲ್ಲ ಒಂದೇ ಕುಲ, ಕಾಂಗ್ರೆಸ್ ಕುಲ ಎಲ್ಲ. ನಾವೆಲ್ಲ ಕಾಂಗ್ರೆಸ್ ಅವರು ಒಗ್ಗಟ್ಟಾಗಿ ಇವತ್ತು ಎಲ್ಲರೂ ಕೂಡ ದುಡಿದು ಅವರಿಬ್ಬರನ್ನು ಗೆಲ್ಸುವಂತ ಕೆಲಸಗಳು ಮಾಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.